ಸೇರೋ ಉದ್ದೇಶ ಏನಂದರೆ, ನಮ್ಮ ರಂಗಸಾಗರ ತಂಡ ಇಂದ ಮಿಸ್ ಸೇವಂತಿ ನಾಟಕ ಕೊಡ್ತಾ ಶೋ ಕೊಡ್ತಾ ಇದೀವಿ ಮೈಸೂರಿನಲ್ಲಿ. ಅದು ಹದಿಮೂರನೇ ಶೋ ಇದು. ಎಸ್ಪೆಷಲಿ ಹೇಳ್ಬೇಕಂದ್ರೆ ಇದು ಫೇವ್ರೇಟ್ ಅಂದರೆ ಫೇವ್ರೇಟು, ಯಾಕಂದರೆ ಮೀಡಿಯಾದವರೆಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು ಫುಲ್ಲು ಹುಮ್ಮಸ್ಸಲ್ಲಿದ್ದೀವಿ ಈಗ. ಇದೆಲ್ಲ ಕಂಪ್ಲೀಟ್ ಏನೇನಿದೆ ಕಂಪ್ಲೀಟ್ ಫುಟೇಜು ನಾನು ಎತ್ಕೊಡ್ತೀನಿ ನಿಮಗೆ, ನೋಡೋಣ ನೆಕ್ಸ್ಟ್.
ನಮ್ಮ ಕುಂಟ ಚಲ್ವಂಗೆ, ನಮ್ಮ ಕುಂಟ ಚಲ್ವಂಗೆ, ನಮ್ಮ ಕುಂಟ ಚಲುವಂಗೆ ದಾನ ಮಾಡುವ ಸರ್ವಭೂಷ ಮೂಷಿಕ ವಾಹನ ಸರ್ವಭೂಷ ಅಡಿಗಡಿಗೆ ನಿನ್ನನು ನೆನೆದು, ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ. ಅಡಿಗಡಿಗೆ ಅಡಿಗಡಿಗೆ ನಿನ್ನನು ನೆನೆದು, ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ, ವಂದಿಪೆವು ಶ್ರೀ ಗಣೇಶ. ಗಣೇಶ ಗಣೇಶ ದೇಶ ದೇಶ ಶಾ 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 ಗಜವದನ ಹೇರಂಬ ಗಜವದನ ಹೇ.
ಗಜವದನ ಹೇರಂಭ ವಿಜಯಧ್ವಜ ಶತರವಿ ಪ್ರತಿಭಾ. ಗಜವದನ ಹೇರಂಭ ವಿಜಯಧ್ವಜ ಶತರವಿ ಪ್ರತಿಭಾ.
ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಶೋ ಶುರು ಆಗುತ್ತೆ. ಒಂದಷ್ಟು ಬ್ಯಾಕ್ ಸ್ಟೇಜ್ ವಿಡಿಯೋಸ್ ನೀವು ನೋಡಿರ್ಬೋದು. ಈಗ ನಮಗೆ ಒಂದು ಸಣ್ಣದಾಗಿ ಒಂದು ಲಘು ಉಪಹಾರ, ಒಂದು ಕಾಫಿ, ಟೀ, ಸ್ನ್ಯಾಕ್ಸ್ ಆಗಿ ಸಣ್ಣದಾಗಿ ಏನೋ ಒಂದು ಆಹಾರ ಸೇವಿಸ್ಬಿಟ್ಟು ನಾವು ಈಗ ಶೋ ಶುರು ಮಾಡ್ಲಿಕ್ಕೆ ಎಲ್ಲ ಹುಡುಗರು ಜೋಶಲ್ಲಿದ್ದಾರೆ.
Excited guys, make noise,
ಬನ್ನಿ ನೋಡೋಣ.
ನೋಡಿ, ಇವರು ನಮ್ಮ ಡಾನ್ ಕಲ್ಯಾಣ್.
make noise.
ಡಾನ್ ತಿರುಗಿ ಡಾನ್ ಸ್ವಲ್ಪ. ಹಾ, ಇಲ್ಲಿ ನೋಡಿ ಇವರು
ಪಲ್ಸರ್ ಪ್ರಕಾಶ್.
Pulsar Prakash ಇಟ್ಕೊಳ್ಳಿ ಇಟ್ಕೊಳ್ಳಿ, ಇಂಟ್ರೋ ಇಂಟ್ರೋ ಕೊಡ್ಬೇಕು, intro.
ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಇವರು ಇವರು ನಮ್ಮ ಪಲ್ಸರ್ ಪ್ರಕಾಶ್ ಅಣ್ಣ ಅಂತ. ನೋಡಿ, idli sambar ಎಲ್ಲ ತಗೊಂಡು ಹೋಗ್ತಿದ್ದಾರೆ.
T V nine Bengaluru. Screen screen screen
ಆ, ತುಂಬಾ ಉತ್ಸಾಹ ಹುಮ್ಮಸ್ಸಿಂದ ಇರ್ತಾರೆ ಅವ್ರು.
sir, ಇದು ಎಲ್ಲಿ ದಾನ ಎಲ್ಲಿ ದಾನ ಮಾಡ್ತಾರೆ?
ನಮ್ಗಿಂತ ತುಂಬಾ ಯಂಗು. ನಮ್ ಕಡೆ ಇನ್ನೊಂದು young and energetic dynamic hero ಒಬ್ರು ಇದ್ದಾರೆ, ಅವರು ಮಿಸ್ ಆಗ್ಬಿಟ್ಟಿದ್ದಾರೆ.
ಹೌದೌದು,
ಇವರು ನಮ್ಮ ಭುವನ್ ರಾವ್ ಅಂತ.
ಇವರು
ಎಲ್ಲರಿಗೂ ನಮಸ್ತೆ.
ಹಾ, ಭುವನ್ ರಾವ್ ಅಂತ ತಬಲಾ ಅವ್ರದ್ದು.
ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಅದ್ದೂರಿ ನಾಟಕ ಶುರುವಾಗುತ್ತೆ.
ಹಾ, ಅದ್ದೂರಿ ಗಣೇಶೋತ್ಸವ ಮಾಡ್ತಾ ಇದೀವಿ.
ಗಣೇಶೋತ್ಸವ ಆಗಿ ಸೆಪ್ಟೆಂಬರ್ ಅಲ್ಲಿ ಮುಗ್ದೋಯ್ತು.
ಅದ್ದೂರಿ ಮಿಸ್ ಮಿಸ್ ಸೇವಂತಿ ಉತ್ಸವ.
ಯಾವುದೋ ಒಂದು ಉತ್ಸವ ಮಾಡ್ತಿದೀವಿ, ರಂಗ ರಾಜ್ಯೋತ್ಸವ ಅಂತ.
ಹಾ, ರಂಗರಾಜ್.
ಆ, ಎಲ್ಲ ಬನ್ನಿ, ಸಹಕರಿಸಿ.
ಗೈಸ್, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಮೈನ್ ರೋಲು ನಮ್ಮ ಶಾಸ್ತ್ರಿಗಳು
ಹಾ, ಇವ್ರು ನೋಡಿ, ಹಾ, ಭಾರ್ಗವ ಶಾಸ್ತ್ರಿಗಳು. ಇವರೆಲ್ಲ ರೆಡಿ ಆಗ್ತಿದ್ದಾರೆ. ಇವ್ರನ್ನ ಯಾರನ್ನು ಮಾತಾಡ್ಸೋಷ್ಟಿನ್ನ.
ತೋರಿಸ್ಬಿಡೋಣ.
ಆ, ನಮ್ಮ ಹೀರೋಯಿನ್ ಅವರು ಸೇವಂತಿ, ಮಿಸ್ ಸೇವಂತಿ.
ಇವರು ಮೇನ್ ಹೀರೋಯಿನ್ ಮಿಸ್ ಸೇವಂತಿ ಇವರೇ, ಇವರೇನೆ ಮಿಸ್ ಸೇವಂತಿ ಆಗೋದು.
ಇವರು ಇವರು ಒಂದು ಪಾತ್ರ ಮಾಡ್ತಿದ್ದಾರೆ. ಇವರು ವಿಭಾಶ್ರೀ ಅಂತ.
ಇವರು ನಮ್ಮ ಮಮ್ಮಿ ಪಾರ್ಟ್, ನಮ್ಮ ಮಮ್ಮಿ ಪಾರ್ಟ್ ಮಾಡಿದ್ದಾರೆ.
ಮಮ್ಮಿ ಅರಿಶಿನ ಮತ್ತು ಚಂದನದ ಗುಣಗಳ ಸಂತು.
ಸೊ ಇವ್ರು ನಮ್ಗಿಂತ ಕುಳ್ಳ ಇದಾರೆ, ಸ್ವಲ್ಪ ಸಣ್ಣ ಇದಾರೆ ಅನ್ಕೊಂಬಿಡಿ, ಫುಲ್ ಸ್ಟ್ರಾಂಗ್ ಇದಾರೆ. ಹಾ
ಇವರು ನಮ್ಮ ಮಿಸ್ ಸರ್ಸಮ್ಮ. ಈ ಕಡೆ ರೇ.
ಇವರು ನಮ್ಮ Sarasamma main character supporting role, very very important.
ಹಾ
ಒಳ್ಳೆ ಆಕ್ಟಿವ್ ರೋಲ್ ಕೊಟ್ಟಿದ್ದಾರೆ ಇವ್ರಿಗೆ, ಚೆನ್ನಾಗಿ ಮಾಡ್ತಾರೆ.
ಹೌದೌದು ಹೌದೌದು.
ಹದಿಮೂರನೇ ಶೋ ಮಾಡ್ತಾ ಇದಾರೆ.
ಹಾ ಹಾ all the best, all the best.
ಅಲ್ಲ ಬೆಸ್ಟ್, ಚೆನ್ನಾಗಿ ಮಾಡಿ.
Kalyan, ಏನಾದ್ರು ಒಂದು ಬೈಟ್ ಕೊಡ್ತೀರಾ?
ಬಾರೋ ಇಡ್ಲಿ ತಿನ್ನೋಣ ಒಂದು ಪೀಸ್.
ಹಾ, ನಾವೆಲ್ಲ ಈಗ ಇಡ್ಲಿ ತಿನ್ನಲು ಹೋಗ್ತಾ ಇದೀವಿ. ಇವ್ರು ನಮ್ಮ Babu, N S S Babu, so N C C Babu.
N C C Babu, ಶಿಸ್ತಿನ ಸಿಪಾಯಿ.
ಹಾ, ಇಲ್ಲಿ ನೋಡಿ
ಫೈನಲ್ ಇಡ್ಲಿ ಬರ್ತಾ ಇದೆ.
ಈಗ ಇದು ನಮ್ಮ ಲಘು ಉಪಹಾರವಾಗಿದೆ ಇಡ್ಲಿ.
ಇಡ್ಲಿ ಸಾಂಬಾರ್. ಬ್ರೋ ಏನು ಕಟ್ ಮಾಡಿ ಕಟ್ ಮಾಡಬೇಡಿ ಬ್ರೋ, ಎಲ್ಲ ಹಾಕಿ ಹೇಳ್ತೀನಿ.
ಫುಲ್ ಹಾಕ್ತೀನಿ. ಬ್ಲಾಕ್ ಬ್ಲಾಕ್ ನೋಡಿ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬ್ಲಾಕಲ್ಲಿ ಮಾ ಬ್ಲಾಕಲ್ಲಿ ಎತ್ಕೊಂತ ಇದ್ದಾರೆ ಇಡ್ಲಿ. ಕೊಡಿ ಸರ್ ಇಡ್ಲಿ. ಆ, ಇಡ್ಲಿ ಸಾಂಬಾರು. ಧನ್ಯವಾದಗಳು.
ಜಸ್ಟ್ ಹಾಯ್ ಬ್ರೋ. ನೋಡಿ ನಮಗೆಲ್ಲ ಫುಡ್ಡಿಂದ ಎಲ್ಲ ನೀಟಾಗಿ ನೋಡ್ಕೊಂತವ್ರೆ, ನಮ್ಗೆ ತುಂಬಾ ಖುಷಿ ಆಯ್ತು ಮೈಸೂರು ಬಂದು. ನೋಡಿ ನಮ್ಮವರು, ಇವರು ನಮ್ಮ major major captain main role. ಇವ್ರು ಸಪೋರ್ಟ್ ಇರೋ ವೆರಿ ವೆರಿ ಇಂಪಾರ್ಟೆಂಟ್ ರೋಲು. ನಮ್ಮ ಮಿಸ್ ಅಂತ ಜೀವನದಲ್ಲಿ ಜಿಗುಪ್ಸೆ ಬಂದು ಈಗ ಇಡ್ಲಿ ತರಿಸ್ಕೊಂಡು ಇಡ್ಲಿ ತಿಂತಾ ಇದಾರೆ. ನೋಡಿ ನಮ್ಮ ಮಮ್ಮಿ ನಮ್ಗೆ ಕರೆದೇ ಇಲ್ಲ, ಹಾಕೊಂಡು ಬಾರಿಸ್ತಾ ಇದಾರೆ ಇಡ್ಲಿ. ಓಕೆ ಹಾ ಗೈಸ್, ಇವ್ರಿಗೆ ನೆಮ್ಮದಿ ಬೇಕಂತೆ ಒಂದು ಅರ್ಧ ಕೆಜಿ ಎತ್ಕೊಂಬರೋಣ ಬನ್ನಿ ಗಾಡಿ ಹುಡ್ಕೊಂಡು. ಓಕೆ. ಓ ಹೊಡಿತಾರೆ ಸರ್ ಶೋ ದಿನ ತಿಂದ್ರೆ. ಹೌದಾ? ಗುಡ್ ಬಾ, ಗುಡ್ ಗರ್ಲ್, ಗುಡ್ ಗರ್ಲ್. ಇಲ್ಲಿ ನೋಡಿ ನಮ್ಮ ಸೇವಂತಿ ಶೋ ದಿನ ನಾನ್ ವೆಜ್ ತಿನ್ನಲ್ವಂತೆ. ಅದು ಸರ್ ಹೇಳಿದಾರ ಅಂತ ಗೊತ್ತಿಲ್ಲ, ಅಥವಾ ಇವ್ರಿಗೆ ಮನ್ಸಿಗೆ ಬಂದಿದೆ ಅಂತ ಗೊತ್ತಿಲ್ಲ, ಒಟ್ಟಿ ತಿನ್ನಲ್ಲ ಅಂತ ಹೇಳ್ತಾರೆ. ಅದ್ರ ನೆಕ್ಸ್ಟ್ ಡೇ ಮಾತ್ರ ರುಬ್ಬಿ ಸಾಕೋದೆ ತಾನೆ. ಇವ್ರು ನೋಡಿ ಇಂಪಾರ್ಟೆಂಟ್ ರೋಲು Atharva ವ್ಲಾಗ್ಸಲ್ಲಿ ಫಸ್ಟ್ ಟೈಮು ಇವ್ರನ್ನ ಇಂಟ್ರೋ ಕೊಡ್ತಾ ಇರೋದು.
ಏನಂದೆ ಇನ್ನೊಂದ್ಸಲ ಹೇಳು.
ತುಂಬಾ ದಿನದ ಪರಿಚಯ ನಮಗೆ. ಟೋಟಲಿ ಹದಿಮೂರನೇ ಶೋ ಕಂಟಿನ್ಯೂಸ್ಲಿ ರನ್ ಮಾಡ್ಕೊಂಡ್ ಬಂದಿದೆ. ಅಂದ್ರೆ ಹನ್ನೆರಡನೇ ಶೋ ಇದು, ಹದಿಮೂರನೇ ಶೋ ಮೈಸೂರಲ್ಲಿ ಮಾಡ್ತಾ ಇದೀವಿ. ಮೈನ್ ರೋಲ್ ಇವ್ರದೇ ಇರೋದು ಭಾರ್ಗವ್ ಶಾಸ್ತ್ರಿ. ಬ್ರೋ, ಶೋ ಬಗ್ಗೆ ಒಂದೆರಡು ಮಾತು ಹೇಳ್ತೀರಾ?
ಶೋ ಬಗ್ಗೆ ಏನು ಹೇಳೋದು, ಭಾಳ ಖುಷಿ ಇದೆ. ತುಂಬ ಒಂದು ಕಡೆ ತುಂಬ ಭಯ ಇದೆ. ಪ್ರತಿಯೊಂದು ಶೋಲು ತುಂಬ ಭಯ ಇರುತ್ತೆ ನಮಗೆ. ಏನಕ್ಕೆ ಅಂತಂದರೆ ಆ ಭಯ ಭಕ್ತಿ ಅನ್ನೋದಿದ್ರೇ ಶೋ ಚೆನ್ನಾಗಾಗೋದು. ಏಕೆಂದರೆ ಹೊಸ ಜನ, ಹೊಸ ಜಾಗ, ನಾವು ಕಲ್ತಿರೋ ನಾಟಕ ಒಂದೇ ಇರ್ಬೋದು, ಆದರೆ ಜಾಗ ಹೊಸದು, ಜನ ಹೊಸದು, ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಬೆಂಗಳೂರಲ್ಲಿ ರಿಯಾಕ್ಟ್ ಮಾಡೋದೇ ಬೇರೆ, ಮೈಸೂರಲ್ಲಿ ರಿಯಾಕ್ಟ್ ಮಾಡೋದೇ ಬೇರೆ, ಮಂಡ್ಯದಲ್ಲಿ ರಿಯಾಕ್ಟ್ ಮಾಡೋದೇ ಬೇರೆ. ಪ್ರತಿಯೊಂದು ಶೋನು ಕೂಡ ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಆದರೆ ನೋಡಬೇಕು ನಮಗೆ ಈ ಒಂದು ಶೋ ಯಾವ ರೀತಿ ನಮಗೆ ಏನೋ ಎಕ್ಸ್ಪೀರಿಯನ್ಸ್ನ ಕೊಡುತ್ತೆ ಅಂತ. ನಾನಂತೂ ಭಾಳ ಕಾತ್ರದಿಂದ ಕಾಯ್ತಿದ್ದೀನಿ ಜನ ಯಾವ ರೀತಿ ಬರ್ತಾರೆ ಅಂತ. And for the first time ನಾವು ಓಪನ್ ಆಡಿಟೋರಿಯಮಲ್ಲಿ ಶೋ ಕೊಡ್ತಿದ್ದೀವಿ. ಯಾವಾಗಲೂ ಕೂಡ ಇಂಡೋರು ತುಂಬ ಇಂಟೆನ್ಸ್ ಆಗಿ ಆಲಿಸುವಂಥ ಥಿಯೇಟರ್ಗಳಲ್ಲಿ ಶೋ ಕೊಡ್ತಿದ್ವಿ, ರಂಗಶಿಬಿರ, ಕಲಾಗ್ರಾಮ, ಕಲಾಕ್ಷೇತ್ರ ಈ ರೀತಿ. ಬಟ್ ಇವತ್ತು ಓಪನ್ ಆಡಿಟೋರಿಯಂ ಅಂದರೆ ಫುಲ್ಲು ಈ ಆರ್ಕ್ ರೀತಿ ಇದೆ ಆಡಿಟೋರಿಯಂ. ನೀವು ಒಂದ್ಸಲ ತೋರಿಸಿದ್ರೆ ಗೊತ್ತಾಗುತ್ತೆ.
ಹೌದು, ತೋರಿಸ್ತೀನಿ next.
ಸೊ ಅಂತ ಸ್ಟೇಜಲ್ಲಿ ನಾವು ಶೋ ಕೊಡ್ತಾ ಇದೀವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅಂತ ನಂಬಿಕೆ ಇದೆ. ನೋಡೋಣ. Thank you, thank you so much.
Guys guys wait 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 and ನಮ್ಮ ಮೈಸೂರು ಶೋ ಇದೆ, ಮಂಡ್ಯ ಶೋ ಇದೆ. ಇವೆರಡರಲ್ಲಿ ಮೋಸ್ಟ್ ಫೇವ್ರೆಟ್ ಎಕ್ಸೈಟೆಡ್ ಆಗಿರೋದು ಶೋ ಯಾವುದು ಅಂತ ಕೇಳೋಣ. ಯಾವ ಶೋ?
ನಮಗೆ ನೋಡ್ರಿ, ಮೈಸೂರು ವಿಭಾಗ, ನಾವು ಮೈಸೂರು ಭಾಗದವ್ರು ನಾವು, ಓಕೆನಾ? ಮೈಸೂರು ಪ್ರಾಂತ್ಯದಲ್ಲಿ ಮಂಡ್ಯ ಬರುತ್ತೆ, ತುಮಕೂರು ಬರುತ್ತೆ, ಚಾಮರಾಜನಗರ ಬರುತ್ತೆ, ಕೆ ಆರ್ ನಗರ ಬರುತ್ತೆ, ಓಕೆನಾ? ಸೊ ಈ ರೀತಿ ಮಂಡ್ಯ, ಮೈಸೂರೇ. ಸೊ ನಮ್ಗೆ ಎರಡೂ ಶೋನು ಕೂಡ ಎಕ್ಸೈಟ್ ಆಗಿದೆ.
ಇಲ್ಲ ಇಲ್ಲ, ಎರಡು ಒಂದ್ ಒಂದ್ ಪಿಕ್ ಮಾಡ್ಬೇಕು, ಒಂದ್ ಪಿಕ್ ಮಾಡ್ಬೇಕು, ಒಂದ್.
ಮಂಡ್ಯ, ಮಂಡ್ಯ.
ಇವ್ರು ಮಂಡ್ಯದವ್ರು ಬ್ರೋ. ನಮ್ಮ ಟೀಮು ಯಾವತ್ತೂ ಎಲ್ಲ ಕ್ಲಾಸ್ಮೇಟ್ಸ್ ಅಂತ ಯಾವತ್ತೂ ಅನ್ಕೊಂಡಿಲ್ಲ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ತರನೇ ಇದ್ವಿ ನೋಡಿ. ಇದೆ ಇದೇ ಫಾರ್ ಎಕ್ಸಾಂಪಲ್. ಯಾ, ಎಲ್ಲ ಇವರಿಂದನೇ. ಇವ್ರು ಹೆಂಗಿದ್ದಾರೆ ನಮ್ಮ ಟೀಮು ಹಂಗೆ ಇದೆ ನೋಡಿ. ಮಿಸ್ ಸೇವಂತಿ ಇದಾರಲ್ಲ, ಸೊ ಆ ಥರ ನಮ್ಮ ಟೀಮ್. ಬ್ರೋ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಯಶವಂತ್ ಬ್ರೋ ಫೈನಲ್ ಟಚ್ ಇದ್ದಾರೆ. ಗಾಯ್ಸ್, ಫೈನಲ್ ಟಚ್ ಇದು. ಇದಾದ್ಮೇಲೆ ನಮ್ಮ Bhargava Shastri full ready, complete full fill.
Stationery ಶಾಪ್ಗೆ ಹೋಗಿ.
ಅಯ್ಯೋ ಕೊಡಮ್ಮ, ಕೊಡು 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 ಕೊಡು.
ಇಲ್ಲ ಇಲ್ಲ, ಹಚ್ತಾರೆ ಬಿಡಿ, ಕೇಕ್ ಹಾಕ್ಬಿಡಿ, ಆರಾಮಾಗಿ ಮಾಡಿ. ಯಾಕೆ ಆರಾಮಾಗಿ, ಹಾಂ ಕೈ ಬಟ್ ಮಾಡ್ಕೊಳ್ಳಿ.
ಗುರುಗಳೇ ಐರಾವತ ಸಾರಥಿ.
ಅಣ್ಣ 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 ಎಣ್ಣೆ ಅಣ್ಣ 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 ಎಣ್ಣೆ ಬರಿದ್ರೆ ಎಣ್ಣೆ ಮಾಡು, ಎಣ್ಣೆ ಕುಡಿದ್ರೆ ಬರುತ್ತೆ ವಾಂತಿ, ಎಣ್ಣೆ ಮಾಡಿದ್ರೆ ಎಣ್ಣೆ ಕುಡಿದ್ರೆ ಬರುತ್ತೆ ವಾಂತಿ. ನಾವು ಮಾಡ್ತಾ ಇದೀವಿ ನಾಟಕ miss Sevanthi, miss Sevanthi.
ಇನ್ನೊಂದು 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 ಬ್ರೋ. ಇಂಡಿಯನ್ ಟೀಮ್ಗೆ ಬರ್ತಾ ಇದೆ ಜಯ, ಇಂಡಿಯನ್ ಟೀಮ್ಗೆ ಬರ್ತಾ ಇದೆ ಜಯ. ಅಣ್ಣಂಗೆ ಫುಲ್ ಭಯ.
ಪುನೀತ್ ರಾಜ್ಕುಮಾರ್ಗಿಲ್ಲ ಹೇಟರ್ಸು, ಪುನೀತ್ ರಾಜ್ಕುಮಾರ್ಗಿಲ್ಲ ಹೇಟರ್ಸು. ಇವತ್ತು ಯಶವಂತಕ್ಕೆ ಭಯ ಬೀಳ್ಸಕ್ ಬಂದವ್ರೆ ನಮ್ ಶಾರ್ಪ್ ಶೂಟರ್ಸು.
ಸೊ ಇದೀಗ ನಮ್ಮ ಆಕಾಶ್ ವ್ಲಾಗ್ಸ್ ಅವ್ರದ್ದು ಎಲ್ಲರೂ ದುಡಿತಿದ್ರು, ಈಗ ಅವ್ರ ಮೇಕಪ್ ನಡೀತಿದೆ.
Thanks bro.
So ಚಿಕ್ಕದಾದರೂ ಚೊಕ್ಕವಾಗಿ ಒಂದು ಪಾತ್ರವನ್ನು ಮಾಡ್ತಿದ್ದಾರೆ, ಮಗು ಪಾತ್ರ. ರಂಗಭೂಮಿ ಅಂದ್ರೆ ಈ ಬಂದಿದ ತಕ್ಷಣ ಪಾತ್ರ ಸಿಗ್ಬೇಕು, ಹೀರೋ ಆಗ್ಬಿಡ್ಬೇಕಂತ ಅಲ್ಲ. ಚಿಕ್ಕದಿಂದ ಚಿಕ್ಕದಿಂದ ಏಣಿ ಇದ್ದಂಗೆ ಒಂದೊಂದೇ ಸ್ಟೆಪ್ ಹತ್ಕೊಂಡು ಹತ್ಕೊಂಡು ಆಮೇಲೆ.
ನೋಡಿ, ಈ ತರ ಆಗುತ್ತೆ. ಮೇಕಪ್ ಕಲಿತೀರಾ, ಎಲ್ಲಾನು ಕಲಿತೀರಾ.
ಸೊ ಇಲ್ಲಿ ಮೇಕಪ್ ಅಷ್ಟೇ, ಯಾರು ಪ್ರೊಫೆಷನಲ್ ಆಗಿ ಬಂದು ಯಾರು ಮಾಡಲ್ಲ, ನಮ್ಮ ಮೇಕಪ್ ನಾವೇ ಮಾಡ್ಕೊಬೇಕು. ಈ ತರ ನಮ್ಮ ಸಹ ಕಲಾವಿದರೆಲ್ಲ ಹೆಲ್ಪ್ ಮಾಡ್ಕೊಂತ ಖುಷಿ ಖುಷಿಯಾಗಿ ಮೇಕಪ್ ಮಾಡ್ಕೊಂಡು ಈ ತರ ಏನಪ್ಪಾ ಇದು ಅಂತ ರಿಯಾಕ್ಷನ್ಗಳು ಕೊಡ್ಕೊಂಡು ನಡೀತಾ ಇರುತ್ತೆ. ಆ ಇದೊಂದು ಒಳ್ಳೆ ಜರ್ನಿ, ರಂಗಭೂಮಿ ಅನ್ನೋದು ಒಂದು ಒಳ್ಳೆ ಜರ್ನಿ. ಆ ಎಲ್ರಿಗೂ ಈ ಪುಣ್ಯ ಸಿಗಲ್ಲ, ನಾವಿಲ್ಲಿ ಭಾಗವಾಗಿದ್ದೀವಿ. ಆ ಇಷ್ಟ ಹೇಳಕ್ ಇಷ್ಟಪಡ್ತೀನಿ, ಧನ್ಯವಾದಗಳು. ಆಮೇಲೆ ಬ್ಯಾಟ್ರಿ ಖಾಲಿ ಆಗ್ಬಿಟ್ರೆ ನಾಳೆ ನಾಡಿದಕ್ಕೆಲ್ಲ ಕಷ್ಟ ಆಗುತ್ತೆ. ಧನ್ಯವಾದಗಳು. Guys, this is Vinod Akash, is Priya, uh, Waste that is ಎಸ್, ಸೊ ಇವಾಗ ಹುಡುಗಿರು ಅಷ್ಟೇ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ನೀವು ಇವಾಗ ಈ ಶೋ ಯಾವ ಪಾತ್ರ ಮಾಡ್ತಾ ಇದ್ದೀರಿ ಹೇಳಿ?
ನಾನು ಈ ಶೋ ಅಲ್ಲಿ ಫಸ್ಟ್ ಒಂದು ಡ್ಯಾನ್ಸ್ ಆಡ್ತೀನಿ ಸ್ಟಾರ್ಟಿಂಗು, ಅದಾದ್ಮೇಲೆ ಸೆಕೆಂಡ್ ಸೀನ್ ಅಲ್ಲಿ ಹೆಣದ ಮುಂದೆ ಹಾಡೋಕ್ ಶುರು ಮಾಡ್ತಾ ಇದ್ದೀನಿ, ಮತ್ತೆ ಫ್ಯಾಷನ್ ಶೋ ಅಲ್ಲಿ ಇದ್ದೀನಿ.
Okay okay, great great great.
ಬಂದ್ಬಿಡು.
ಈ ಮಿಸ್ ಸೇವಂತಿ ಅನ್ನೋದು ಒಂದು ಎಲ್ಲರ ಒಂದು ಜೀವನದಲ್ಲಿ ಒಂದು ರಂಗಭೂಮಿಯ, ಎಲ್ಲರೂ ನಾವೆಲ್ಲರೂ ಬಿಗಿನರ್ಸ್ ಆದ್ರೂ ಚಿಕ್ಕ ಪಾತ್ರವಾದ್ರೂ ಚೊಕ್ಕದಾಗಿ ಎಲ್ಲರೂ ಒಂದು ಸ ಎಲ್ಲ ಒಂದು ಚಿಕ್ಕ ಚಿಕ್ಕದಾಗಿ ಕಲಿಯುತ್ತಾ, ಹೇಳಿ ನಾನು ಹೇಳ್ದಂಗೆ ರಂಗಭೂಮಿ ಅಂತ ಒಂದು ಏಣಿ ಇದ್ದಂಗೆ ಒಂದೊಂದೇ ಮೆಟ್ಲು ಹತ್ಕೊಂಡು ಏನೋ ಒಂದು ಕಲಿತೀವಿ ಪ್ರತಿಯೊಂದು ಶೋ ಅಲ್ಲೂ. ಸೊ ಇವತ್ತು ಮೈಸೂರು ಅಂತ ಒಂದು ಸಾಂಸ್ಕೃತಿಕ ನಗರದಲ್ಲಿ ಈ ಒಂದು ಶೋ ಕೊಡ್ತಾ ಇದೀವಿ. ಒಂದು ಒಳ್ಳೆ ಅನುಭವ, ಓಪನ್ ಆಡಿಟೋರಿಯಂ. ಸೊ ನೋಡೋಣ ಶೋ ಹೆಂಗಾಗುತ್ತೆ ಅಂತ.
ಟೀಮಲ್ಲಿ ಎಷ್ಟು ಜನ ಇದೀವಿ, ಯಾವ ಥರ ಇದೆ ಎನ್ವಿರಾನ್ಮೆಂಟ್ ಹೇಳಿ?
ಸೊ ಯಾ ಟೀಮ್ ಅಲ್ಲಿ ನಾವು ಒಂದು ಮೂವತ್ತು ಜನರು ಇದೀವಿ, ಒಂದು ರೌಂಡ್ ಆಫ್ ಆಗಿ ಎಲ್ಲ ಸಿಂಗರ್ಸ್ ಆರ್ಟಿಸ್ಟ್ ಎಲ್ಲ ಸೇರಿ ಒಂದ್ ತರ್ಟಿ ಫೈವ್ ಅಂತ ಅನ್ಕೊಳ್ಳಿ. ಸೊ ಎಲ್ರಿಗೂ ಅಷ್ಟೇ ಕನಸು ತಂಡದಿಂದ ಒಂದು ಊಟ ವ್ಯವಸ್ಥೆ ಆಗಿರ್ಲಿ, ಉಳ್ಕೊಳ್ಳೋಕ್ ವ್ಯವಸ್ಥೆ ಆಗಿರ್ಲಿ, ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಸೊ ಕನಸು ತಂಡಕ್ಕೆ ಈ ಒಂದು ಏನೊಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಅವ್ರಿಗೊಂದು ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. Thank you.
ಮತ್ತೆ ನಮ್ ತಂಡದ ಗುರುಗಳಾದ ಸಾಗರ್ ಸರ್
ಹೌದೌದು, ಅವ್ರಿಗೆ ಮುಖ್ಯವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಡೈರೆಕ್ಟರ್ ಅವರೇ.
ಯಾಕಂದ್ರೆ ಅವರಿಂದನೇ ನಾವು ಇಲ್ಲಿ ಬಂದಿರೋದು. ಆ ರಂಗಸಾಗರ ತಂಡಕ್ಕೆ ಮತ್ತೆ ಎಲ್ಲ ಒಂದು ನಮ್ಮ ಸಹ ಕಲಾವಿದರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಹೀಗೆ ಮುಂದೆ ಹಲವಾರು ಶೋಗಳು ಮಾಡ್ಕೊಂಡು ಹೋಗ್ತಾ, ಹೊಸ ಹೊಸ ನಾಟಕಗಳನ್ನ ಮಾಡ್ಕೊಂಡು ಹೋಗ್ತಾ ಮುಂದುವರಿಯೋಣ. ಇದು ನಮ್ಮ ಹದಿನೈದು ಹದಿನಾರನೇ ಶೋ ಅನ್ಕೊಳ್ಳಿ.
ಇವಾಗ ಹದಿನಾರನೇ ಶೋ ಮಾಡ್ತಾ ಇದೀವಿ.
ಹಾ,
ಇದು ಸಾವಿರ ಶೋ ತಲುಪಲಿ ಅಂತ ಆಶಿಸ್ತಾ ಇದೀವಿ.
ಎಸ್ ಎಸ್ ಖಂಡಿತ.
ನೋಡೋಣ.
ಬರೀ ಕರ್ನಾಟಕ ಅಲ್ಲದೆ ಇನ್ನೂ ಬೇರೆ ಬೇರೆ ರಾಜ್ಯದಲ್ಲಿ ನಾವು ರಾರಾಜಿಸಬೇಕು ಎಂದು ಕೇಳ್ಕೊಂಡು.
ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ, ಆಕ್ಟರ್ ಇಂದ ಮೇಕಪ್ ಆರ್ಟಿಸ್ಟ್.
ಗೈಸ್, ಆ್ಯಕ್ಚುಲಿ ನಾನು ಮಾಡ್ತಿರೋದು ಫಸ್ಟ್ ರೋಲು, ಅದು ಮಗು ಕ್ಯಾರೆಕ್ಟ್ರು. ಅದಾದಮೇಲೆ ಹಳ್ಳಿಯವ್ರದ್ದು ವಿಲೇಜ್ ತಿಪ್ಪೆ ಕ್ರಾಸ್ ಏನು ಬರುತ್ತೆ ಆ ಥರ ಒಂದು ವಿಲೇಜ್ ಅವ್ರದ್ದು ಒಂದು ಕ್ಯಾರೆಕ್ಟರ್ ಇದೆ. ಫಸ್ಟು ಮಗುದೇ ಮಾಡಿರೋದು. ನನ್ನ ಲೈಫಲ್ಲೂ ಅಷ್ಟೇ ಆ್ಯಕ್ಟ್ ಮಾಡಿರೋದು, ಫಸ್ಟು ಮಗುವಾಗಿ ಆ್ಯಕ್ಟ್ ಮಾಡಿರೋದು. ಇವಾಗ ನೋಡಿ, ಇದು ಕಂಪ್ಲೀಟ್. ಇದಕ್ಕೊಂದು ಕ್ಯಾಪ್ ಬರುತ್ತೆ, ನೆಕ್ಸ್ಟ್ ತೋರಿಸ್ತೀನಿ. ಶಾಸ್ತ್ರಿಗಳು ರೆಡಿ ಆಗಿದ್ದಾರೆ, ಒಂದೆರಡು ಮಾತಾಡ್ತಾರೆ ನೋಡ್ಕೊಂಡು ಹೋಗಿ. ಬ್ರೋ, ಹೇಗನ್ಸ್ತದೆ ಫೀಲು? ಫುಲ್ ಕ್ರೌಡ್ ಸೇರಿದೆ, ಫುಲ್ ಪೀಕ್ ಇದೆ.
ಸಖತ್ ಕ್ರೌಡ್ ಇದೆ, ಓಪನ್ ಆಡಿಟೋರಿಯಮ್ಮು. ನಮ್ಗೆ ಹೆಂಗೆ ಫೀಲ್ ಆಗುತ್ತೆ ಅಂತಂದರೆ, ಈ ಥರ್ಡ್ ಎಷ್ಟು ಫಸ್ಟ್ ಸೆಕೆಂಡ್ ಥರ್ಡ್ ಬೆಲ್ ಅಂತ ಕೊಡ್ತೀವಿ ನಾವು ಥಿಯೇಟ್ರಲ್ಲಿ. ಫಸ್ಟ್ ಬೆಲ್ ಆದಾಗ ಒಂದು ಸಲ ಜಾಸ್ತಿ ಜಲ್ ಅನ್ನುತ್ತೆ, ಸೆಕೆಂಡ್ ಬೆಲ್ ಆದಾಗ ಜಲ್ ಅನ್ನುತ್ತೆ, ಥರ್ಡ್ ಬೆಲ್ ಆದಾಗ ಡಮಾರ್ ಅನ್ನುತ್ತೆ. ಒಳ್ಳೆ ವೇದಿಕೆ ಹಿಂದುಗಡೆ ಯಾವ ರೀತಿ ನಿಂತಿರ್ತೀವಿ ಅಂತಂದರೆ, ಈ ಯಾವುದೋ ಒಂದು ಕೋಟೆಗಳಿಗೆ ಅಥವಾ ಅರಮನೆಗಳಿಗೆ ದೊಡ್ಡ ದೊಡ್ಡ ಇದಕ್ಕೆ ಮುತ್ತಿಗೆ ಹಾಕಿದಾಗ ರಣಕಹಳೆ ಓದ್ತಾರೆ. ಆ ರಣಕಹಳೆನೇ ನಮಗೆ ಗಜವದನ. ಗಜವದನ ಹೇರಂಬ ವಿಜಯ ಧ್ವಜಶತರ ಈ ಪ್ರತಿಭಾ ಅಂತೇಳಿ ಸಾಂಗ್ ಶುರು ಮಾಡ್ತಾರೆ. ಶುರು ಮಾಡ್ತೀವಿ, ವಿಘ್ನೇಶ್ವರನ ನೆನೆಸ್ಕೊಂಡು ನಾವು ಯುದ್ಧಕ್ಕೆ ನುಗ್ತೀವಿ. ಇಷ್ಟು.
Thank you bro.
ಇರು ಇರು ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಆದ್ರೆ ನಿನ್ ಬಾಯಿ ಮಾತ್ರ ಸ್ವಲ್ಪ ಮುಚ್ಕೊಂಡಿರು.
ಇವಾಗ ಶಾಸ್ತ್ರಿ ಮನೇಲಿದ್ದಾರೆ, ಫುಲ್ಲು ಲೆವೆಲ್ ಇವಾಗ ಮಿಸ್ ಸೇವಂತಿ ಮಾಡ್ರನ್ ಆಗಿದ್ದಾರೆ. ಇನ್ನು ನೆಕ್ಸ್ಟ್ ಲೆವೆಲ್ ತೋರಿಸ್ತೀನಿ, ಇವಾಗ ನೋಡ್ಕೊಳ್ಳಿ ಇವ್ರು.
ನಿರ್ದೇಶನ ಮಾಡಿದವರು. ನಾವೆಲ್ಲರೂ ಯಾವುದೋ ಒಂದು ಸಣ್ಣ ಆಕ್ಟಿಂಗ್ ವರ್ಕ್ಶಾಪ್ ಮೂಲಕ ಜಾಯ್ನ್ ಆದವರು ಈ ಒಂದು ತಂಡಕ್ಕೆ. ಇವತ್ತು ಮಿಸ್ ಸೇವಂತಿ ಅನ್ನೋ ಒಂದು ಆ, ಒಂದು ನಾಟಕದವರೆಗೆ ನಮ್ಮ ಜರ್ನಿ ಬಂದಿದೆ. ನಮ್ಮ ಗುರುಗಳಾದಂತಹ ಸಾಗರ್ ನೀನಾಸಂ ಅವರನ್ನು ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಕಲಾವಿದ ಕಲಾವಿದೆಯರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಾವು ನಾಟಕ ನೋಡ್ತಾನೆ ಇರಲಿಲ್ಲ, ಇದು ತುಂಬ ಫುಲ್ ಎಂಟರ್ಟೈನ್ ಆಗಿತ್ತು. ಎಲ್ಲ ಪರಿಶ್ರಮ ಗುಡ್ ರಿಸಲ್ಟ್ ಬಂದಿದೆ, ತುಂಬ ಖುಷಿ.
ಎಲ್ಲ ಚೆನ್ನಾಗಿ. Thank you thank you.
ತುಂಬ ಚೆನ್ನಾಗಿತ್ತು ನಾಟಕ. ನಮ್ಗಂತ ಬಿಟ್ಟು ಎದ್ದೋಗಕ್ಕೆ ಮನಸ್ಸೇ ಆಗಲಿಲ್ಲ. ಇಷ್ಟು ವಯಸ್ಸಾದ್ರೂ ನಾವು ತೊಂದರೆ ಇದ್ರೂ ಇದನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆಯಿಂದ ಬಂದ್ವಿ. ಅದ್ರೊಳಗಾಗಿ ಸೇವಂತಿ ಪಾರ್ಟು ಮತ್ತು ಅವರು ಪ್ರೊಫೆಸರ್ ಪಾರ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ರಲ್ಲ, ನೈಸ್.
ತುಂಬಾ ಚೆನ್ನಾಗಿತ್ತು.
ಓಕೆ.
ಈ ತರ ನಾಟಕಗಳನ್ನ ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು.
ಫಸ್ಟ್ ಟೈಮ್ ನೋಡಿದ್ದು.
ಇನ್ನು ಮುಂದೆ ನಾಟಕ ನೋಡೋ ಹವ್ಯಾಸಗಳನ್ನ ಇವತ್ತಿಂದನೇ ಬೆಳೆಸ್ಕೋಬೇಕು ಅಂತ ನನಗೆ ಅನಿಸ್ತಿದೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ನಮ್ಮ ಮಂಡ್ಯದ ಹುಡುಗರುಗಳು ಎಲ್ಲ ಕಡೆಯಿಂದ ಬಂದಿದ್ದೀರಾ, ಎಲ್ಲ ಕಲಾವಿದರುಗಳಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
Thank you sir, thank you so much.
ಯಾರು ಕೂಡ ನಗದಿರೋರು ಕೂಡ ಇವತ್ತು ನಕ್ಕಿದ್ದಾರೆ.
ಹೌದೌದು.
ಅವರು ಕೂಡ ನಗು ಒಂದು ಔಷಧ, ಅದನ್ನು ಇವತ್ತು ತಿಳ್ಕೊಂಡಿದ್ದಾರೆ. ಮತ್ತೆ ಸಮಯ ಕೂಡ ಬಹಳ ಚೆನ್ನಾಗಿ, ಒಂದು ನೋಟು ಖರ್ಚು ಮಾಡ್ಬೇಕಾದ್ರೆ ಎಷ್ಟು ಉಪಯೋಗ, ಸಮಯವೂ ಹಾಗೆ ಎಲ್ಲೂ ಕೂಡ ತಾವು ಅದನ್ನು ವೇಸ್ಟ್ ಮಾಡದೆ ಮಾಡಿದ್ದೀರಾ.
ಹೌದೌದು. Thank you sir.
ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಆ್ಯಕ್ಟ್ ಮಾಡಿದ್ದೀರಾ.
Thank you.
ಧನ್ಯವಾದಗಳು. ಮುಂದಿನ ಇದಕ್ಕೆ ನಾವೆಲ್ಲರೂ ಇನ್ನೂ ಪ್ರೋತ್ಸಾಹ ಕೊಡ್ತೇವೆ.
Thank you sir, thank you, thank you so much.
ರಂಗಸಾಗರ ತುಂಬಾ ಚೆನ್ನಾಗಿ ಮಾಡಿದ್ರಿ. ಎಲ್ಲರೂ ತುಂಬಾ ಖುಷಿ ಆಯ್ತು. ಎಲ್ಲ ಮೈಸೂರು ಜನತೆಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಇಲ್ಲಿ ಬಂದವರೆಲ್ಲ ಎಲ್ಲ ಹೇಳಿದ್ರು ತುಂಬಾ ಚೆನ್ನಾಗಿತ್ತು ಅಂತ. ಇಷ್ಟು ದೂರ ಬಂದು ಇಷ್ಟು ಚೆನ್ನಾಗಿರೋ ನಾಟಕ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಸೊ ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಈಗ ಸಮಯ ಬಂದು ಒಂಬತ್ತು ಮುಕ್ಕಾಲಾಗಿದೆ. ಶೋ ಸ್ಟಾರ್ಟ್ ಆಗಿದ್ದು ಒಂದು ಏಳು ಗಂಟೆ ಹತ್ತು ನಿಮಿಷಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ತೃಪ್ತಿದಾಯಕವಾಗಿ ಆಗಿದೆ, ತುಂಬಾನೇ ಖುಷಿಯಾಗಿದೆ. ಹಾಗೆ ಆಡಿಯನ್ಸ್ ಕೂಡ ತುಂಬಾ ತುಂಬಿದ್ರು. ಆದ ಕಾರಣ ಬಹಳ ಖುಷಿಯಾಗಿದೆ.
ಹೆಂಗಿತ್ತು ರೆಸ್ಪಾನ್ಸ್ ಮೈಸೂರು ಜನದು? Okay, thank you.
ಆಮೇಲೆ ಇದೀಗ ಕನಸು ತಂಡ ಕಡೆಯಿಂದ ಆ, ಪೂರ್ಣಚಂದ್ರಿ ಕೆ ಪಿ ಪೂರ್ಣಚಂದ್ರಿ ತೇಜಸ್ವಿ ಕಡೆಯಿಂದ ಒಂದು ಅಡ್ವೆಂಚರ್ ಬುಕ್ ಅನ್ನು ಕೊಟ್ಟಿದ್ದಾರೆ.
ಹೌದು. ಹಾಂ, ಇಟ್ಕೊಡಿ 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 ಇಟ್ಕೊಡಿ.
ಸೊ ಓದೋಣ ಇದನ್ನು.
ಗಾಯ್ಸ್, ನೋಡ್ತಾ ಇದ್ರೆ ಹುಡುಗರ ರೆಸ್ಪಾನ್ಸು ಸಖತ್ತಾಗಿತ್ತೆಲ್ಲ. ನಾಟಕ ಸೂಪರ್ ಇದು, ಒಳ್ಳೆ ರೆಸ್ಪಾನ್ಸು. ಮೈಸೂರು ಆಡಿಯನ್ಸು, ಮೈಸೂರು ಆಡಿಯನ್ಸ್ ಥರ ಕನೆಕ್ಟ್ ಆಗೋರು ನಾಟಕಕ್ಕೆ ಯಾರು ಇಲ್ಲ, ನಾನು ಇವತ್ತು ನೋಡಿದ್ವಿ ಅದೆಂದು ಪಕ್ಕ ಮೈಸೂರು ಆಡಿಯನ್ಸ್ ಥರ ಕನೆಕ್ಟ್ ಆಗೋರು ಯಾರೂ ನೋಡಿಲ್ಲ ನನಗೆ.
ಯಾರು ಇಲ್ಲ, ಇದಂತೂ ನಿಜ. ಹೌದು.
ಒಂದೊಂದು ಮೂಮೆಂಟು ಎಂಜಾಯ್ ಮಾಡಿದ್ದಾರೆ ಚಿಕ್ಕ ಮಕ್ಕಳು, ಎರಡೆರಡು ಲೈನ್ ಮೂರು ಮೂರು ಲೈನ್ ಕುತ್ಕೊಂಡು.
ಏನೇ ಆಗ್ಲಿ ಕೊನೆಲಿ ಜಾಲಿ ಜಾಲಿ.
ಅಲ್ಟಿ.
ಶೋ ಮುಗೀತು, ಮೈಸೂರು ಆಡಿಯನ್ಸ್ ನೋಡಿದ್ರೆ
ಹೌದು, ಏ ಭಾಳ ಚೆನ್ನಾಗಿತ್ತು. ಆಡಿಯನ್ಸ್ ಬಂದು ಎಲ್ಲ ಏಜ್ ಗ್ರೂಪ್ ಅವರು ಇದ್ರು. ಅಂದ್ರೆ ಚಿಕ್ಕ ಮಕ್ಕಳು ಕೂಡ ಇದ್ರು, ಏಜ್ ಆದವ್ರು ಇದ್ರು, ಮಿಡ್ ಏಜ್ ಅವ್ರು ಇದ್ರು. ಸೊ ಎಲ್ರಿಗೂ ಒಂದು ಎಂಟರ್ಟೈನ್ಮೆಂಟ್ನ ಕೊಟ್ಟು ಕಳಿಸಿದ್ವಿ. It was a wonderful show.
ಮಾಡಿದ್ದು ಚಿಲ್ಡ್ರನ್ಸ್ ಗ್ಯಾಂಗ್ ಬಂದಿತ್ತು, ಎಲ್ಲ ಶಾರ್ಟ್ ಎಂಜಾಯ್ ಮಾಡಿದ್ರು. ಅದ್ರ ಬಗ್ಗೆ ನಿಮ್ದು ರೆಸ್ಪಾನ್ಸ್?
ಅಂದ್ರೆ ನಮ್ದ್ರಲ್ಲಿ ಆಕ್ಷನ್ಸ್ ಜಾಸ್ತಿ ಇದಾವೆ, ಅಂದ್ರೆ ಮೂಮೆಂಟ್ಸ್ ಎಲ್ಲ ಜಾಸ್ತಿ ಇದಾವೆ. ಸೊ ಆ ಮೂಮೆಂಟ್ ಏನಪ್ಪ ಮಾಡುತ್ತೆ ಅಂತಂದ್ರೆ ಮಕ್ಕಳಿಗೆ ಒಂಥರ ಈ ನಗು ಬರ್ಸುತ್ತೆ, ಅವರು ಕೂತ್ಕೊಂಡು ಆರಾಮಾಗಿ ನೋಡ್ಬೋದು. ಸೊ ಅಂತ ನಾಟಕ. ಸೊ ನಮ್ಮ ಜೊತೆ ನಮ್ಮ ಮುಖ್ಯ ಪಾತ್ರಧಾರಿ ನಮ್ಮ ಸೇವಂತಿ ಇದ್ದಾರೆ. ಸೊ ಇವರೇ ನಮ್ಗೆ ಅವಕಾಶ ಕೊಟ್ಟಿದ್ದು ರಂಗ.
ಅವ್ರಿಗೆ ಹೇಗೆ ಅನಿಸ್ತದೆ ಕೇಳಿ.
ನಂಗೆ ತುಂಬಾ ಖುಷಿ ಆಗ್ತಿದೆ.
ಈ ರೈಸ್ ಬಾತ್ ನೋಡಲ್ಲ, ರೈಸ್ ಬಾತ್ನೆಲ್ಲ ಕೇಳ್ತಿರೋದು. ಶೋ ಹೆಂಗ ಅನಿಸ್ತು ಹೇಳಿ ಪ್ಲೀಸ್.
ಶೋ ತುಂಬಾ ಚೆನ್ನಾಗ್ ಅನ್ಸಿತ್ತು. ಅಲ್ಲಿ ಯಾರೋ ಒಬ್ಳಮ್ಮ ನಾವ್ ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಬಾ ಅಂತ ಕರೆದ್ರೆ ಅವರು ಬೇಡ ನನ್ ಸೇವಂತಿ ನೋಡ್ಕೊ ಬರ್ತೀನಿ ಅಂತ ಅಂದ್ರು. ಕೇಳಿಸ್ತು
What a response.
ನಾಟಕ ಎಷ್ಟು ಮುಖ್ಯನೋ ಊಟನೂ ಅಷ್ಟೇ ಮುಖ್ಯ. ಎಲ್ಲ ಚೆನ್ನಾಗಿ ಊಟ ಮಾಡಿ.
ಪ್ರಾಕ್ಟೀಸ್.
ಅಣ್ಣ ಎಣ್ಣೆ ಹೊಡೆದ್ರೆ ಬರುತ್ತೆ ವಾಂತಿ. ಇವತ್ತು ನಾವು ಮಾಡಿದ್ ಮಿಸ್ ಅವಂತಿ ಮಿಸ್.
ಇವರು ನಮ್ಮ ಸರ್ಸಮ್ಮ, ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇವರು ಒಬ್ರದ್ದು. ಸೊ ಶೋ ಎಲ್ಲ ಚೆನ್ನಾಗಾಗಿದೆ, ನಾವು ನೋಡಿದ್ವಿ. ಅವ್ರ ಪ್ರಕಾರ ಕೇಳೋಣ, ಹೆಂಗಿತ್ತು ಶೋ?
ಶೋ ಎಲ್ಲರೂ ಚೆನ್ನಾಗಿ ಮಾಡಿದ್ರು ಕಲಾವಿದರು.
Okay.
But ನಂಗೆ ಆಗಲೂ ಅಸಮಾಧಾನ ಇರುತ್ತೆ, ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಮಾಡ್ಬೋದು. ಬಟ್ ಅದು ಬಿಟ್ಟರೆ I think ಎಲ್ಲ ನಕ್ಕಿದ್ರು, ಕನೆಕ್ಟ್ ಆದರು. ಸೊ ಹಾಗಾಗಿ ಸ್ವಲ್ಪ ಎಲ್ಲೋ ಒಂದು ತೃಪ್ತಿ ಅನ್ನೋದು ಇವತ್ತು ಮಲಗುವಾಗ ಒಂದು ನಗುವಿಂದ ಮಲಗಬಹುದಾದಂಥ ಒಂದಿದು.
ಹೆಂಗನ್ಸ ಮೈಸೂರು ಆಡಿಯನ್ಸ್ ಹೆಂಗನ್ನಿಸ್ತು ಎಸ್ಪೆಷಲಿ?
ಬಹಳ ಬಹಳ ನಂಗೆ ಬಹಳ ಆಶ್ಚರ್ಯ ಆಗಿದ್ದು, ಅವ್ರು ಅಷ್ಟು ಸಹನೆಯಿಂದ ಕೂತು ಎರಡು ಗಂಟೆಗಳ ಕಾಲ ಕೂತ್ಕೊಂಡು ನೋಡಿದ್ರಲ್ಲ, ನಂಗೆ ಅದೇ ಬಹಳ
ಓಕೆ, ಏನು ಹೇಳ್ತೀರಾ ನೆಕ್ಸ್ಟು ನಾಟಕದ ಬಗ್ಗೆ? ಏನು ಹೇಳ್ತೀರಾ? ನೆಕ್ಸ್ಟ್ ಮಂಡ್ಯ ಶೋ ಇದೆ, ಸೊ ಏನು ಹೇಳ್ತೀರಾ?
ಇದಕ್ಕಿಂತ ಡಬಲ್ ರೆಸ್ಪಾನ್ಸ್ ನಾವು ನೋಡೋದಕ್ಕೆ ಕಾಯ್ತಾ ಇದ್ದೀವಿ ಅಂಡ್ ಡಬಲ್ ಎನರ್ಜಿ ನಾವು ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ನಾನು ಕೊಡ್ತಾ ಇದ್ದೀನಿ.
Okay, thank you guys. ನೋಡಿದ್ರಲ್ಲ, ನಮ್ಮ ಹುಡುಗರೆಲ್ಲ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ ನಾಳೆ ಮಂಡ್ಯ ಶೋ ಅಂತ. ಮಂಡ್ಯ ಶೋ ಚಚ್ಚು ಬಿಸಾಕದೆ, ಮೈಸೂರು ಆಡಿಯನ್ಸ್ ಕನೆಕ್ಟ್ ಆಗಿದ್ದಾರೆ, ಮಂಡ್ಯ ಶೋ ಚಚ್ಚು ಬಿಸಾಕದೆ.
ಇವತ್ತು ನಾಟಕ ಫುಲ್ಲು ಜೋರು, ಇವತ್ತು ನಾಟಕ ಫುಲ್ಲು ಜೋರು. ನಾವ್ ಬಂದಿದೀವಿ ಮೈಸೂರು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಹೂ ಅನ್ಬೇಕೆಲ್ರು, ಏನನ್ಬೇಕು? ಹಾ ಆಯ್ತು, ಊಟ ಮಾಡ್ರಿ ಮುಚ್ಕೊಂಡು.
ಟ್ರಿಪ್ ಫಸ್ಟ್ನೇ ಟ್ರಿಪ್ ಫಸ್ಟ್ನೇ ಟ್ರಿಪ್.
ಬ್ಯಾಕ್ ಸ್ಟೇಜ್ ವರ್ಕ್ ಮಾಡ್ತಾ ಇದ್ವಿ. ಇನ್ನ ಇನ್ನ ಹನ್ನೊಂದು ಮಕ್ಕನೇ ನೋಡಿಲ್ಲ ನಾವು ಆಗ್ಲೇ. ನೋಡಿ
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಇದು ಐದನೇದು ಅನ್ಕೊಂಡೆ. ಹಾ ಪಕ್ಕ. ಓಕೆ, ಐದನೇದು ನೋಡಿ, ಐದನೇ ರೌಂಡ್ ಹಾಕ್ಸ್ಕೊಂಡು ನೋಡಿದ್ದಾರೆ. ಪಾಪ ಇವ್ರು ಇವಾಗ ಬಂದಿದ್ರು ನೋಡಿ, ಅಮಾಯಕರು ಇವ್ರು, ಏನು ಗೊತ್ತಿಲ್ಲ. ಬಟ್
ವಿಡಿಯೋ ಮಾಡ್ತಾ ಇದ್ದಾರೆ ಆಲ್ರೆಡಿ. ಆರ್ ರೌಂಡ್ ತಿಂದಿ, ಆರ್ ರೌಂಡ್ ತಿಂದು ವಿಡಿಯೋ ಮಾಡ್ತಾ ಇದ್ದಾರೆ. ಇದು ಸುಳ್ಳು ವೀಕ್ಷಕರೇ, ದಯವಿಟ್ಟು ವಿಡಿಯೋ ಮಾಡ್ತಾರೆ. ಆರ್ ಆರ್ ಸಲ ತಿಂದಿದ್ದಾರೆ.
ಗಾಯ್ಸ್, ಇವರು ಅಂಬಾರಿನ ಹೆಂಗ್ ಹೊಡೆಯೋದು ಅಂತ ನೋಡ್ತಾವ್ರೆ. ಬೆಳಗ್ಗೆ ಪೊಲೀಸವ್ರಿಗೆ ಹೇಳ್ಬಿಡಿ. ಹಂಸಲೇಖ.
ಅಣ್ಣ, ನಮ್ ಕ್ಲಾಸ್ ಅಲ್ಲಿ ಅವನೇ ಯೋಗಿ, ಸುಮಂತ್ ನಿರುದ್ಯೋಗಿ ನಿರುದ್ಯೋಗಿ.
ಕಬಾಬ್ ಮೇ ಅಡ್ಡಿ ಯಶವಂತ ಕಲಾ ಚಡ್ಡಿ. ಕಬಾಬ್ ಮೇ ಅಡ್ಡಿ ಯಶವಂತ ಕಲಾ ಚಡ್ಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಪ್ಪುಗಿಲ್ಲ ಏಟರ್ಸು, ಅಪ್ಪುಗಿಲ್ಲ ಏಟರ್ಸು, ಯಶವಂತ್ ಭಯ ಬಿದ್ದಾನೆ ನಮ್ ಶಾರ್ಪ್ ಶೂಟರ್ಸು.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತ you are great. ಕೊಡಿ ನೀನ್ ಕಾಲ್ ಕೊಡು, ಪಾದ ಕೊಡು, ಲೆಗ್ ಕೊಡು.
ಗಾಯ್ಸ್ ನೋಡಿ, ಲೇಟ್ ಆಗಿದೆ. ನಮ್ಮ ನಾಲ್ಕು ಜನ ಹುಡುಗರು ಇನ್ನೂ ಎದ್ದಿಲ್ಲ. ಗಾಯ್ಸ್ ರೆಡಿಯಾಗಿ ಗಾಯ್ಸ್, ಎದ್ದು ಗಾಯ್ಸ್.
ಏನ್ ಅದೇ ಉಪ್ಪಿಟ್ಟು ಕೇಸರಿ ಬಾತಾ?
ಹಾಂ ಬ್ರೋ.
ಆ ಮತ್ತು ಏನೇ ಹೇಳಿ.
ಹೇಳ್ರಪ್ಪ.
ಫುಲ್ಲು ಮೌಂಟೇನ್ ಹತ್ತಕ್ಕೆ ಬೇಕು ಜೀಪು, ಮೌಂಟೇನ್ ಹತ್ತಕ್ಕೆ ಬೇಕು ಜೀಪು. ನಂತರ ಯಾರು ಮಾಡಿಲ್ಲ ಇವತ್ತು ಸ್ಲೀಪು. ಎಲ್ಲರೂ ಆಗ್ಬೇಕು ಈಗ ಸೀಟ್ ಬೆಲ್ಟ್ ಹಾಕೊಂಡು ವಸಂತ್. ಎಲ್ಲರೂ ಆಗ್ಬೇಕು ಸೀಟ್ ಬೆಲ್ಟ್ ಹಾಕೊಂಡು ವಸಂತ್. Are you educated Vasanth?
मज़ा आया और मैं ये जो मज़ा है।
ಫುಲ್ಲು ನಿದ್ದೆ, ಸಕ್ಕದಾಗಿ ನಿದ್ದೆ ಮಾಡಿದ್ವಿ. ಒಳ್ಳೆ ನಿದ್ದೆ, ಒಳ್ಳೆ ವೆದರು, ಸಕ್ಕತ್ತಾಗಿ ನಿದ್ದೆ ಮಾಡಿದ್ವಿ. ಸೂಪರು ಅಣ್ಣ, ಸೂಪರು ಸೂಪರು ಅಣ್ಣ, ಸೂಪರು.
ಅಣ್ಣ ಸೂಪರು. ಗೈಸ್, ಮಾರ್ನಿಂಗಲ್ಲಿ ನಮ್ಮ ಕನಸು ಟೀಮ್ ಅವರು ರಿಹರ್ಸಲ್ ಮಾಡ್ತಾಯಿದ್ರು. ಸಖತ್ತ ಮಾಡಿದ್ರು ರಿಹರ್ಸಲ್ ಎಲ್ಲ. ಆ ವಾಕಿಂಗು, ಆ ಟೈಮಿಂಗ್ಸು ಐತಿ. ನಮ್ಮ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಅರ್ಧ ಅರ್ಧ ಕಣ್ಣಲ್ಲಿ ನೋಡಿದ್ವಿ, ಮಸ್ತಾಗಿತ್ತು. ಎಲ್ಲ ಫ್ರೆಶ್ ಅಪ್ ಹಾಕ್ಬಿಟ್ಟು ನೋಡಿ ಮಂಡ್ಯ ಹೊರಡಬೇಕು. ಮಂಡ್ಯ ಹೊರಟ್ಬಿಟ್ಟು ನೆಕ್ಸ್ಟ್ ಅಪ್ಡೇಟ್ ಮಾಡ್ಕೊಡ್ತೀನಿ. ಬಾಯ್ ಗೈಸ್. ಫೈನಲಿ ಯಾ ಮೈಸೂರು ಶೋ ಮುಗ್ದಿದೆ. ಸೊ ಹೊರಡ್ತಾ ಇದ್ದೀವಿ. Thank you ರಂಗ ರಾಜ್ಯೋತ್ಸವ ಸುಸ್ವಾಗತ. ಯಾ thank you. ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನ. ನೆಕ್ಸ್ಟು ಮಂಡ್ಯದಲ್ಲಿ ಸಿಗೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?